ಬರ್ಲೇನ ಸರ?
ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಟ್ಟು.
ಅದು ಹೌದು ಸರ್, ಮಾತು.
ಸರ್, ಹಿಂಗ್ ತಗೊಂಡ್ ಹಿಂಗ್ ತಗೊಂಡ್ಬಿಟ್ರಿ ನನ್ನ. ಅಲ್ಲ, ಬಂದ್ಬಿಡ್ತೇನೆ ನಾನು.
ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದ.
ಬಂಗಾರನ ಒಂದು ಕವನ ಕೇಳಮ್ಮ. ಯಪ್ಪಾ, ಸರ್, ಬರಲ್ಲ ಸರ್.
ಆಕ್ಷನ್. ಈ ಕಡೆ ನೋಡ್ರಿ, ಅವ್ರು ನೋಡ್ರಿ. ಅಪ್ಪಾ.
ಯಪ್ಪ, ತೂ ಇವ್ನ ಮನೆ ಬಂದವಳೆ ಬಂದ ಮರಾಯ.
ಅಲ್ಲೇ ನೋಡಿ. ಇವ ಏನಾರ ನಾನು ನೋಡಿದ್ರಿ ಈಗ?
ಇವ ಏನ ನಾನು ನೋಡಿದ್ರಿ ಈಗ?
ಪಕ್ಕ ಎಡಿಕೆ ತಗೊಂತಾನ.
ಪಕ್ಕ ಎಲ್ಲಡಿಗೆ ತಗೊಂತಾನ.
ಕಣ್ಣು ಕಣ್ಣು ಹೋಗ್ಬಿಡ್ತೀನಿ.
ನಾವು ಕಣ್ ಕಣ್ಣ ಮುಚ್ಕೊಂಡು ಹೋಗ್ಬಿಡೋಣ.
ಮುಚ್ಕರಿ ಅಣ್ಣ, ಹಂಗ ಬರ್ರಿ. ಕಳೀರ್ ಬರ್ರಿ, ಕಳೀರ್ ಬರ್ರಿ. ಬರ್ತಾ ಇದ್ರಿ, ಬರ್ತಾ ಇದ್ರಿ. ಏ ಬಗ್ಗ್ಯಾ, ಹೂ, ಇವ್ನ ನೋಡಿಲ್ಲ ನೀವು?
ಏ ಪಕ್ಯ, ನೋಡಿಲ್ಲ ನೀವು?
ಏ, ನಾ ಪಕ್ಯ ಅಲ್ಲ ಗೋಕಾಕ.
ಹೌದಾ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ಅಯ್ಯೋ, ಇವನು ಅವನು ಕಾಣ್ಲೆ.
ನಮಸ್ಕಾರ ರೀ.
ನಮಸ್ಕಾರ ರೀ ಸರ್, ಆರಾಮ್ರಿ?
ಏ ಪಕ್ಯ, ಬಾ ಬಾಲೆ ಇಲ್ಲಿ.
ಬ್ಯಾಕನ ಬರಲ್ಲ.
ಆಕ್ಷನ್. ಬರ್ತಾ ಬರ್ತಾ ನೋಡಿದ್ರೆ.
ಏ ಪಕ್ಯ, ಪಕ್ಯ, ಎಲ್ಲ ಹೊಕ್ಕ ನೋಡಿಲಿ ಕಳ ಪಕ್ಯ. ಏ ಅಲ್ಲೇ.
ನಾ ಹೋಗ್ಲಿ ಸರ್.
ಎಲ್ಲ ಅಡಿಕೆ ತೊಗೊಂಬಲ್ಲಿ.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಪಕ್ಯ.
ಇವ ಇವನು.
ಏ ಪಕ್ಯ.
ಇವನು ಅವ್ನು ಏನ್ ಕಾಡ್ತಾನ?
ಲೇ.
ಸತ್ತರ ಸಾಲ ಏನ್ ಕಾಡ್ತಾನ ಮರ?
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅಡಿಗೆ ತಂದಿಲ್ಲ. ಅಲ್ಲ, ಅಲ್ಲಿ ಮನ್ಯಾಗ ತಂಬಾಕು ಐತಿಲ್ಲ, ಅಲ್ಲಿ ಹುಡುಕಾಡಕತ್ತೀವಿ ನಾವು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಿಂಗ ನಾವು ಮನೆಗೆ ಬರೋಣ, ತಂಬಾಕು ಇಟ್ಟಿಗೆ ಒಯ್ದಂಗ್ ಆಗ್ತದೆ.
ಏ ಅದ ನಡ್ರಿ ಅಷ್ಟು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
Ready sir, ready ready, action.
Starting ಇಂತ್ರ ಮಾಡ್ಬಿಡ್ತೀನಿ ತೋರಿ.
ಈಗ ಪಚ್ಕೆ ಬಂದ.
ಸರ್, ಒಂದ್ ನಿಮಿಷ, ನಾ ಎಲ್ಲಿಗೆ ಚಸ್ಮಾ ತೆಗೆದನ್ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಅಂತ ಮಾಡಿ.
ನಿನ್ನ ಕರ್ಬೇಕು.
ಪಕ್ಯ.
ಅಲ್ಲೇ ಹಾಕೊಂಡೆ.
ಮಗ 2 ದಿವಸ ಆತ ಅಡ್ಡ ಆದಿಲ್ಲ ತಗ ಪಕ್ಯ.
ಓ ಸರ್, ಬಂದ ಅಲ್ಲಿ ಏನ ಮಾತಾಡಕ್ ಸರ್ ಪಕ್ಕೆ.
ಏನೋ ನನ್ನ ಗುಸು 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 ಮಾತಾಡತನಲ್ಲ ಪಕ್ಯ.
ಮಕ್ಕ ಮುಚ್ಕೊಂಡ.
ಲೇ, ಮುಖ ಮುಚ್ಕೊಂಡು ಹೊಕ್ಯ ಬಾಲೆ ಇಲ್ಲಿ.
ಆಶ್ಚರ್ಯ ಕೊಡಿ ಸರ್.
ನನ್ನ ಬಗ್ಗೆ ನಮ್ಮ ಇಲ್ಲೇ ಪಕ್ಯ ಪಕ್ಯ.
ರೀ, ಆಶ್ಚರ್ಯ ಬರ ಮಕ್ಕ ಮುಚ್ಕೊಂಡಾಗ ಆಶ್ಚರ್ಯ ಕೊಡಿ ಸರ್.
ಬದುಕಿ ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅಷ್ಟೇ.
ರಿಯಾಕ್ಷನ್.
ಇವ ಆಶ್ಚರ್ಯ ಪಡತನ ನನ್ನ ಬಗ್ಗೆ. ಏನ್ ಮಾತಾಡತನೋ ಏನು?
ಮಕ್ಕ ಮುಚ್ಕೊಂಡ ಸರ್.
ಹಾ.
ಆಕ್ಷನ್.
ಪಕ್ಯ, ಲೇ ಪಕ್ಯ, ಹೊಂಟು ನೋಡ್ಲಿ ಅವ. ಲೇ ಪಕ್ಯ, ಪಕ್ಯ, ಲೇ.
ಕಡಿ ಸರ್.
ಆರಾಮದಿಲ್ಲ?
ಆರಾಮದ್ರಿ ಸರ.
ಎಲ್ಲಡಿಕೆ ಕೊಡು.
ಸ್ಟಾರ್ಟಿಂಗ್ ಎಲ್ಲ ಕೇಳ್ಬೇಕ್ರಿ.
ಬರ್ಲಾ ಸರ?
ಏ, ಎಲ್ಲಡಿಕೆ ಕೊಟ್ಟು.
ಎಲ್ಲಿ?
ಎಲ್ಲಡಿಕೆ ಕೊಟ್ಟು ಹೋಗ.
ಎಲ್ಲಿ ತರ್ತೀರ ಉರಿ ಅಜ್ಜರ?
ನೀವು ಬೈಯಕತ್ತೀರ. ಏ, ಎಲ್ಲ ಅಡಿಕೆ ಕೊಟ್ಟು ಹೋಗು.
ಲಾಸ್ಟ್ ಇಷ್ಟು ಇಷ್ಟು ಇಷ್ಟು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಇಲ್ರಿ ಸರ.
ಏ, ಐತ್ ಕೊಡು ಮಾರ. ಏ, ಬಾರೋ ಮರ, ಕೊಟ್ಟು ಹೋಗು, ಏನ್ ಆಗುದಿಲ್ಲ.
ಇಲ್ಲ ಇಲ್ರಿ.
ಏ, ಕೊಡು ಮರ.
ಹೋಗ್ ಬರ್ತಾರ ಸರ.
ಏ.
ಆಕ್ಷನ್. ಇದಕ್ಕ ಬರಲ್ರಿ ಆಚಾರ ನಿಮ್ಮ ಹತ್ರ.
ಇದಕ್ಕ ಬರಲ್ರಿ ಸರ್ ನಿಮ್ಮ ಹತ್ರ.
ರೊಕ್ಕ ಕೊಟ್ಟು ಎಲ್ಲ ತಗೊಂಡ್.
ಅಲ್ರಿ, ರೊಕ್ಕ ಕೊಟ್ಟ ಅಡ್ಕಿಲ್ ತುನಕ ನಿಮ್ಗ.
ಏ ಮರ, ಕೊಟ್ಟು ಹೋಗು ಮರ.
ರೊಕ್ಕ ಉಳಿದಾಗುತ್ತ ಅದು ಆಗುತ್ತ ಅಂತ ಏನೇನು ಒಳಗ್ ಕುಂತ್ರು ಏನ್ ಜಿಬಿಟ್ಟಿದ್ರಿ ಆಚಾರ ನೀವು?
ಏನ್ ಜಿಬಗದ್ರಿ ಸರ್ ನೀವು?
ಸರ, ಜಸ್ಟ್ ಅದು ಕ್ಲಿಪ್ ಅಷ್ಟ ಹಾಕಿ ನಾವ್ ಹಾಕ್ಯನ ಹಾಕ್ಯನ ಅಂತನ್ಲ, ಅಷ್ಟ ಕ್ಲಿಪ್ ಬಂದ್.
ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗ.
ಏನ್ ಮಾತಾಡಿದ್ರು ನಮ್ಮ ಮಕ್ಳು ನೋಡ್ರಿ, ಅಲ್ಲೇ ನೋಡ್ರಿ, ಇಲ್ಲಿ ನೋಡಿ. ಇದಕ್ಕ ಬರಲ್ಲ ನೋಡ್ರಿ ನಾ ನಿಮ್ಮ ಹತ್ರ.
ಇದಕ್ಕ ಬರೋಡ ನಿಮ್ಮ ಹತ್ರ.
ರೊಕ್ಕ ಕೊಟ್ಟು ಎಲ್ಲ ತಗೊಂಡ್.
ರೊಕ್ಕ ಕೊಟ್ಟ ಅಡ್ಕಿಲ್ ತುನಕ ನಿಮ್ಗ.
ಅವ್ರ ಏನೇನ್ ಹೇಳಕ್ ಕೊಟ್ಟಿದ್ದಾರು ಅದು ಇದು ನಾ ರೊಕ್ಕ ಖರ್ಚು ಮಾಡೋದು ಅದ ಇದ ಅಂದ್ರೆ, ಓ ನಿಮ್ಮ ಹತ್ರ ನಿಂತು ನನ್ ತಲೆ ಹಾಪಾಗುತ್ತ.
ತೋ, ನಿಮ್ಮ ಹತ್ರ ನನ್ ತಲೆ ಹಾಪಾಗತ್ತ.
ನೀವು
ಅಲ್ಲಿ ಇಲ್ಲಿ ಐತಿ, ಇಲ್ಲಿ ಇಲ್ಲ.
ಮಾಡಿ. ಹೂ, ನಿಮ್ಮ ಹತ್ರ ನನ್ ತಲೆ ಹಾಪಾಗುತ್ತ.
ಥೂ, ನಿಮ್ಮ ಹತ್ರ ನನ್ ತಲೆ ಹಾಪಾಗತ್ತ.
ಎಲ್ಲೆಲ್ಲಿ ಹೋದ್ರ ತಗೋರಿ.
ತೋರಿ, ಅಡ್ಕಿಲಿ ಬೇಕಲ್ಲ ನಿಮ್ಗೆ, ತೋರಿ.
ನೀ ಕೊಡು ಮರ.
ದಿನಾ ಕೊಟ್ ಕೊಟ್ ಸಾಗತ್ ತೋರಿ.
ಏ, ಬರುದ 2 ದಿವ್ಸಕ್ಕೊಮ್ಮೆ ಬರ್ತಿ, ಕೊಡು.
ಹಾ, ತೋರಿ, ಅರ್ಧಷ್ಟ ಅರ್ಧಷ್ಟ ತೋರಿ, ಅರ್ಧ.
ಏ, ಇಲ್ಲ ಇಲ್ಲ, ಒಂದ್ ಕೊಟ್ಟು ಹೋಗಿ 2 ದಿವ್ಸ ಆಗತ್ ನನಗ. ಇದು ಪೂರ ಕೊಡು. ಇದು ಕಟ್ ಮಾಡಿ ಪೂರ ಕೊಟ್ಟು.
ಮಾತ್ರ ಬರಲ್ಲ. ರೊಕ್ಕ ಕೊಟ್ಟು ಎಲ್ಲರಿಗೆ ತಗೋಳಕ್ ಏನಾಗೈತ್ರಿ ನಿಮ್ಗ?
ಲೇ, ಕೊಟ್ಟು ಲೇಪ.
ಕಾಟಿ, ಕಾಟಿ.
ಹಾ.
ಆಕ್ಷನ್.
ಲೇ, ರೊಕ್ಕ ಕೊಡ್ತು.
ಸರ್.
ಕೂತ್ಗಳಲ್ಲಿ ನಿನ್ ಗೆದ್ರೆ ತಾನೆ.
ಸರ್ ಅದೊಂದು ಮುಗಿಸಿ ಸರ್.
ಆಕ್ಷನ್ ಅನ್ಬೇಕು ನೀ. ಕಟ್ ಮಾಡುವ ಖರ್ಚು ಮಾಡ್ಬೇಕ. ಕೊಟ್ಟು ಹೋಗು ಮರ, ಕೊಟ್ಟು ಹೋಗು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ತೆಗೀರಿ. ನೋಡಿ sir, Acharya sir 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 ಸ್ವಲ್ಪ ಬಗ್ಗಿ ಸರ್, ನಡ್ದ ಕೈ ಇಟ್ಕೊಂಡ್. ಹಾ ಹಾ, ಇದು ಹಿಂಗ್ ಬರ್ಲಿ. ಏ ಹೋಗಮರೆ, ಆಯ್ತಾ? ಆಯ್ತು, ಬರ್ತೀನಿ.
ಆತು ಆತು, ಬರ್ತ ಕಲಿಯೋದಲ್ಲ.
ಹುಷಾರಾಗಿ ಹೋಯ್ ಬಾ ಸರ್. ಸರ್, ಅಲ್ಲೇ ನಿಲ್ಲಿ. ಹುಷಾರಾಗಿ ಹೋಯ್ ಬಾ.
ಹೋಯ್ ಬಾ, ಹೋಯ್ ಬಾ.
ಹಾ, ಈಗ ಹಿಂಗೆ ಸರ್, ಹಿಂಗ.
ಇದು ಅಡಿಗೆ ಕೊಟ್ಟು.
ಯಪ್ಪ, ಒಂದ್ ವಾರ ಕಾತ್. ಹಾ, ಹಿಂಗೆಲ್ಲ ಮಾಡಿ ಅವ್ರು ಹೋಗ್ತಾರಲ್ಲ, ಅವ್ರು ಹೋದಾಗ ಆಕ್ಷನ್.
ಬಾ. ಅಂತಾರ ಹಿಂಗ. ಏ ಕೊಟ್ಟು ಹೋಗು ಮಾರ, ಯಾಕೆ ಜೀವ ತಿನ್ನಾಗತ್ತೀನಿ ನಂದು?
ದಿನಾ ಕಾಟ ಆಗತ್ನಿಂದ.
ಏ ಕೊಡು ಮರ, ಇನ್ನೊಂದು ಕೊಟ್ಟು ಹೋಗ.
ಚೌಕಿನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಎಂತ ಬಟ್ಟೆ ಕೊಟ್ಬಿಟ್ಟಾರ ನಮ್ಮಪ್ಪ.
ಸರ್, ರೆಡಿ ಸರ್? ಒಂದ್ಸರಿ ಮಾನಿಟರ್ ಕ್ಯಾಮ್ರಾ ಬಂದ್ರೆ ನಿಮ್ಮ ಬಂದ್ರೆ ಆಕ್ಷನ್.
ಆತ ಆತ್, ಹೋಗ್ ಹೋಗ್. ಪುಣ್ಯ ಬರ್ಲಿಪ್ಪ, ಪುಣ್ಯ ಬರ್ಲಿ. ಹಿಂಗ 2 ದಿವ್ಸಕ್ಕೊಮ್ಮೆ ಹಾಯ್. ಆ
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್ ಟ್ಯಾಕ್ಸ್.
ಒಂದ್ ಲೈಟಿಂಗ್ ತಂದತಲ್ಲ.
ಆಕ್ಷನ್ ಸರ್. ಹೋದ್ರು ಸರ್, ಹೋದ್ರ ಹೋದ್ರ.
ಮತ್ತೆ ಯಾರ ಬರ್ತಾರನ ಬಂತಪ್ಪ ಕಡೆಕು.
ಮಾತಾಡಕ್ ಕೂತಾರ, ಎಲ್ಲಿ ಕೂಡ ಅಂತ
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಹಾಡಾಡಕ್ ಕೂತ್ ನಿಮ್ಮ ಅಪ್ಪ ಅಲ್ಲಿ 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 ಕೂತ ಸರ್, ಆ ಕಡೆ. ಅಲ್ಲಿ ಹಾಡಾಡಕ್ ಕುಂತ್ರು ಸಿಟ್ಟು ಬರ್ತ ಲೇ ಮಗನ.
ಅಷ್ಟೇ.
ಸರ್ ಕೂಗಿ.
ಲೇ ಮಗನ, ಬಾಯಿಲೆ.
ಏನೋ ಯಪ್ಪ?
ಕತ್ರಿ ತೊಂಬ, ಕತ್ರಿ. ಆ ಡಾಕ್ಟರ್ ಇತ್ತಲ್ಲ, ಮನೆ ಬಿಟ್ಟು ಹೋಗಿತ್ತಲ್ಲ.
ಬ್ಯಾಡ ಸರ್, ಆ ಡಾಕ್ಟರ್ ಬಂದಾಗ ಗೊತ್ತಾಗ್ಲಿ ಸರ್.
ಹಾ, ಕತ್ರಿ ತೊ.
ಡಾಕ್ಟರ್ ಬಂದಾಗ ಗೊತ್ತಾಗ್ಲಿ ಸರ್. ಅವ್ರ ಡಾಕ್ಟರ್ ನೋಡಿ ನಾನು ಕತ್ರಿ ಹೇಳ್ತೀರಿ ಮಕ್ಳು ಅನ್ಬೇಕು, ಅವಾಗ ಫೀಲ್ ತಗೋಬೇಕು ಸರ್, ಅವರೇ ಇದು ಮಾಡ್ಬೇಕು ಸರ್. ಅಲ್ಲೇ ಅಲ್ಲೇ ಸರ್.
ಅಲ್ಲೇ ಇರ್ರಿ ಲಗಣ, ಅಲ್ಲೇ ಇರ್ರಿ.
ಕಾಡಿ. ಓಕೆ ಓಕೆ ಸರ್, ಆಯ್ತು ಸರ್.
ಓಕೆ, ಇಲ್ಲಿಂದ ತಗೊಂಬ.
ನಿಮ್ದು
ಕತ್ರಿ ತಗೊಂಬಾ ಮಗನೇ, ಕತ್ರಿ ತಗೊಂಬಾ.
ಸರ್ ಸರ್.
ಅದು ಹೇಳ್ಬೇಕನ.
ಏ ಮಗನೇ, ಕತ್ರಿ ತಂಬ.
ಅಲ್ಲ.
ತಗೊಂಬ ಅಂದ್ರ ಲಗುನ.
ಜೀಪೋಣ ನನ್ನ ಅಪ್ಪ.
ಹಿಡ್ಕೋ ಇದನ್ನ.
ನಾಚಿಕೆ ಇಲ್ಲ. ಅಯ್ಯಯ್ಯೋ.
ಹಿಡ್ಕೋಲಿ, ನಿಂದ ಏನ್ ಕಷ್ಟ, ನಾ ಕಟ್ ಮಾಡಾಕತ್ತೀನಿ.
ಈಟ್ ಹಾಕೊಂಡು ಎಷ್ಟ್ ದಿನ ಬಾಳೆ ಮಾಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತೋಲೆ ಒಳಗಿಡೋಗಿ, ಅವ್ನ್ ತಗೊಂಡ್ ಹೋಗಿ. ಒಂದೈದ್ ಸಾಕ್ ನನಗ. ಒಳಗೆ ಅಲ್ಲಿ ಏನ ಮಗ ಹುಟ್ಟಿದಿಲ್ಲ ನನಗ.
ಉದ್ದಾರ ಆಯ್ತು ಜೀವನ.
ಆ ಹೋಗಿಡು.
ಇಲ್ಲಿ ನಿಂತ ಮಗ ಏನೇ ಸರ್, ಇಲ್ಲಿ ನಿಂತ ಮಗ ಏನೇನೋ ಡೈಲಾಗ್ ಹೇಳಕ್ ಕುಂತ, ಏನ ಅನ್ನಕ್ ಕುಂತಿಯಲ್ಲಿ?
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
Rolling, action sir. ಕೈ ಮುಗಿ ಸರ್, ಈ ಕಡೆ ಬಳ್ಳಿ.
ತಗೊಂಡ್ಬರ್ತೀನಂತೆ ನಾನು. ಅಷ್ಟ್ ಮಾಡೋಣ, ಇಷ್ಟ ಇರ್ಲಿ ಭಕ್ತಿ.
ಇವತ್ತು ಸರ್, ಇವತ್ತು ನೋಡಿ.
ಹಾ.
ಥು, ನಿನ್ ಜನ್ಮಕ್ಕೆ ಹೋಗು.
ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಯಪ್ಪ.
ಯಾಕೋ ಮಗನ, ಏನಾದ್ ನಿನಗ?
ಏನ್ ಮಾಡಕತ್ತೀಯೋ ಯಪ್ಪ?
ಕಟ್ಟಿ ಸರ್.
ಒಂದ್ ನೋಡ್ರಿ, ಅವ್ನ ನನ್ನ ಮಗ ಹುಟ್ಟ್ಯಾನ, ಅವನು ಹುಟ್ಟಿ
ಅಲ್ಲೇ ಅಲ್ಲೇ ಅಲ್ಲೇ.
ಬಿಟ್ಟಾನ್ರಿ ನನ್ನ ಮಗ. ನನಗ ಬ್ಯಾಸರ ಆಗ್ಬಿಟ್ಟತಿ. ಏನ್ ಮಾಡುದು ಮತ್? ಹಡದೇನೆ ನಾ ಹಡ್ದಿಲ್ಲ, ನನ್ ಏನ್ ತಡದ ಮತ್ ಸಾಕ್ಬೇಕಲ್ಲ. ಬಾರ್ಪಾ ಬಾ ಮಗನ, ಬಾ ಇಲ್ಲಿ, ನಮಸ್ಕಾರ ಮಾಡಬಾ.
ಏನ್ ಮಾಡಕತ್ತೀಯೋ ಅಲ್ಲಿ?
ಆಕ್ಷನ್ ಸರ್, ಅಲ್ಲೇ ನೋಡ್ಸಂತೆ ನೋಡ್ಕೊಂಡಿದ್ರೆ ಬಗ್ಗೆ ಹೇಳಕ್ ಕುಂತೀನಿ. ನಿನ್ನ ಹೆಸರು ಎಂಕ ಗೋಡ ಅಂತ ಹೇಳಿ. ಅವ್ರ ಊರಾಗ ಇವನು ಅವತಾರ ಎಲ್ಲ ಯಾಕ ಎಂಕ ಎಂಕ ಅಂತಾರ. ಇವಂಗ ಜೀವನದಾಗ ಎಲ್ಲ ಮಾಡ್ಬೇಕನ್ನ ಆಸೆ ಅವ್ರ ಅವ್ರ ಕೊಟ್ಟ. Ready yeah ready sir, ready, action.
ಬಾ ಲೇ ಮಗನ, ಬಂದ್ ನಿಂದ್ರಿ ಇಲ್ಲಿ, ದೇವ್ರ ಪೂಜೆ ಮಾಡ.
ಏನ್ ಮಾಡಕತ್ತೀಯೋ ಯಪ್ಪ?
ಮಗನ, ಊದಿನ ಕಡ್ಡಿ ಹಚ್ಚೇನಿ.
ಹಾ.
ಮತ್ತ ಹಚ್ಚಿ ಗಿಚ್ಚಿಲಿ ಹೋಗುತ್ತ. ಆ ಹಚ್ಚೆ ನಾ ಪೂಜೆ ಮಾಡಿ ನಿನಗೂ ತಟ್ಟತ್ತ.
ಏನ್ ಜುಗ್ಗಿದೀಯೋ ನೀನು, ಹಚ್ಚ ಕೆಡಿಸ್ತಾ ಇದೀಯಲ್ಲ ಅದನ್ನ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಎಂತ ಬಟ್ಟೆ ಕೊಡ್ಸ ನೋಡ್ರಿ ನಮ್ಮಪ್ಪ.
ಇಲ್ಲಿ ಇಟ್ಕೋತೀನಿ.
ಅದೇನ್ ಊಟಿ ಬಾರ ಊಟಿ ಕೊಡ್ದ ನಮ್ಮಪ್ಪ ನನಗೆ. ಎಲ್ಲಾ ಹುಡುಗರು ಫ್ಯಾಷನ್ ಹಾಕೊಂಡು ಓಡಾಡ್ತಾ ಇದಾರೆ.
ನಂದು ಬ್ಯಾಗ್ ತರ ಸರ್, ಬ್ಯಾಗ್ ತರ ಸರ್, ನಾನು ಟಿ ಶರ್ಟ್ ಚೇಂಜ್ ಮಾಡ್ತೀನಿ.
ನನಗೆ ಈ ಗೋಣಿ
ನನ್ನ ಮಗ ಏನು ಇಲ್ಲಲ್ಲ ಇಲ್ಲಿ. ಮುಂದೆ ಬಂದು ಮತ್ತೆ ರಾತ್ರಿ ಉಳ್ಳಾಗಡ್ಡಿ ತಿನ್ನಿ ನಾನು. ಮತ್ ಮದ್ವಿ ಮಾಡ ಮದ್ವಿ ಮಾಡ ಅಂತ ನನ್ನ ಮಗ. ಅವ್ನು ಎಲ್ಲ ಕೊಟ್ರ ಮತ್ತೆಲ್ಲ ಬಾಳ ಹಾಕ್ತಾನವ.
Silence silence silence.
ಕೊಡು, ನಾನು ಇವತ್ತು ಒಂದಿವ್ಸ ನೀರ್ ಕುಡಿದ್ ಬಾಳೆ ಮಾಡ್ತೀನಿ ನಡಿ.